ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಲಕ್ಷ್ಮೇಶ್ವರ ಕಾರ್ಯಾಲಯದಲ್ಲಿ ಸೋಮವಾರ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಯಿತು. ಸಿಪಿಐ ನಾಗರಾಜ ಮಾಡಳ್ಳಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಕಳಸಾಪುರ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ವೀರಣ್ಣ ಪವಾಡದ, ಚಮ್ಮಣ್ಣ ಬಾಳಿಕಾಯಿ, ಈಶ್ವರ್ ಮೆಡ್ಲೇರಿ, ಪದ್ಮರಾಜ್ ಪಾಟೀಲ, ಶರಣು ಗೋಡಿ, ನಾಗೇಶ್ ಅಮರಾಪುರ, BM Kumbara, Satish Bomble, Umesh Nekar ಸೇರಿದಂತೆ ಮತ್ತಿತರರು ಇದ್ದರು. ಇದೇ ಸಂದರ್ಭದಲ್ಲಿ ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತರಾದ ಪೂರ್ಣಾಜಿ ಕರಾಟೆ, ವೈದ್ಯಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಶ್ರೀಕಾಂತ್ ಕಾಟೇವಾಲೆ, ರಾಜ್ಯ ಪತ್ರಕರ್ತರ ಸಂಘದ ಪ್ರಶಸ್ತಿ ಪುರಸ್ಕೃತರಾದ ಮಾಳಿಂಗರಾಯ್ ಪೂಜಾರ್ ಹಾಗೂ ಸೇವೆಯಿಂದ ನಿವೃತ್ತರಾದ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಸುರೇಶ್ ಕುಂಬಾರ್ ಅವರನ್ನು ಸನ್ಮಾನಿಸಲಾಯಿತು. ರಮೇಶ ನಾಡಿಗೇರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾಗರಾಜ ಹಣಗಿ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಕೊನೆಯಲ್ಲಿ ದಿಗಂಬರ ಪೂಜಾರ ವಂದಿಸಿದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಈ ಭಾಗದಲ್ಲಿ ಒಂದು ಕಮರ್ಷಿಯಲ್ ಹಬ್ ಇದ್ದಂಗೆ. ಹುಬ್ಬಳ್ಳಿ ನಂತರ ಗದಗಿನ ಜಾಸ್ತಿ ನಮ್ಮದು ಮಾರ್ಕೆಟ್ ಇದೆ. ಲಕ್ಷ್ಮೇಶ್ವರ ಒಳ್ಳೆ APMC ಇದೆ. ಈ ಒಂದು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಒಂದು ಏನು ಅವರ ಬೇಡಿಕೆ ಇರ್ಬೋದು ಅಥವಾ ಒಂದು ವಿನಂತಿ ಏನಿದೆ, ಅದನ್ನು ಎಲ್ಲರೂ ಸಾರ್ವಜನಿಕರು ನಾವು ಎಲ್ಲರೂ ಕೈ ಜೋಡಿಸ್ಲಿದ್ರಿಂದ ಆ ಒಂದು ಮಾಧ್ಯಮದ ಮೂಲಕ ಆದಂಥ ಪ್ರಚಾರ ಬಹಳಷ್ಟು ಜನರ ಮೇಲೆ, ಬಹಳಷ್ಟು ಜನಕ್ಕೆ ಹಾಗೂ ವಿಸ್ತಾರವಾಗಿ ಅದು ಪ್ರಚಾರ ಪಡಿಸ್ತದೆ.